ಬೆಸ್ಟ್ ಸರ್ ನಮಸ್ತೆ ಸರ್ ನಿಮ್ಮ ನಮಸ್ತಾರೆ ದೇವರಾಜ್ ಅಂತ ಹೇಳ್ಬಿಟ್ಟು ಚೇನಾಪುರ ತಾಲೂಕು ಕೋಲಾರ ಡಿಸ್ಟಿಕ್ ಪಾತ್ಪಲ್ಲಿ ವಿಲೇಜ್ ಏನೇನು ಬೆಳೆ ಮಾಡ್ತೀರಾ ಸರ್ ಟೊಮೊಟೊ ಹಾಗಲಕಾಯಿ ಸೌತೆಕಾಯಿ ಓಕೆ ಮತ್ತು ಚೆಂಡು ಓಕೆ ಎಲ್ಲ ಸೀಸನ್ ನೋಡಿಕೊಂಡು ಯಾವ ಸೀಸನ್ಗೆ ಏನು ಬೇಕು ಅದೊಂದು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಬೆಳಿತೀವಿ ಎಷ್ಟು ಎಕರೆ ಮಾಡ್ತೀರಾ ಒಂದೊಂದು ಬೆಳೆ ಬಂದು ಒಂದು ಎಕರೆಯಿಂದ ಮೂರು ಎಕರೆ ತನಕ ನೀರಾವರಿಯಲ್ಲಿ ಯಾವ ಥರ ಸರ್ ನೀರಾವರಿ ಪರವಾಗಿಲ್ಲ ಇವಾಗ ಚೆನ್ನಾಗಿದೆ ಕೋವಿಡ್ ಟೈಮಲ್ಲಿ ಚೆನ್ನಾಗಿ ಮಳೆ ಆಯ್ತಲ್ಲ ಅವಾಗಿಂದ ಬೋರ್ವೆಲ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಇಲ್ಲ ಬಾವಿನ ಕೃಷಿ ಹೊಂಡ ಆ ಥರ ಏನಿಲ್ಲ ಇಲ್ಲ ಕೃಷಿ ಹೊಂಡನ ಇಟ್ಕೊಂಡಿದ್ವಿ ಓಕೆ ಮೈನ್ ಸೋರ್ಸ್ ಬಂದು ಬೋರ್ವೆಲ್ ಬೋರ್ವೆಲ್ ಓಕೆ ಬೋರ್ವೆಲ್ ಕೃಷಿ ಹೊಂಡಾಗಿ ಹಾಕೊಳ್ತೀವಿ ಕೃಷಿ ಹೊಂಡದಿಂದ ಬೆಳಗ್ಗೆ ಹಾಕೊಳ್ತೀವಿ ಸರ್ ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾ ಇದ್ರಾ ಸರ್ ನಾವು ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೇವೆ ಓಕೆ ಸರ್ ಜನವರಿ ತಿಂಗಳಲ್ಲಿ ಪಡವಲ್ಕಾಯಿ ಬೆಳೆ ಮಾಡಿದಿರಾ ಹೌದು ಸರ್ ಕಾರಣ ಬೇರೆ ಬೆಳೆ ಡಿಸೆಂಬರ್ ತಿಂಗಳಲ್ಲೇ ಮಾಡಿದ್ವಿ ಅಂದ್ರೆ ಇವಾಗ ಸ್ವಲ್ಪ ಕೋಲ್ಡ್ ಸೀಸನ್ ಅಲ್ಲ ಕೋಲ್ಡ್ ಸೀಸನ್ಗೆ ಹಾಗಲಕಾಯಿ ವೆರೈಟಿ ಚೆನ್ನಾಗಿ ಹೋಗ್ತದೆ ಅಂತ ಹೇಳ್ಬಿಟ್ಟು ಪಡವಲ್ಕಾಯಿ ಇದು ಪಡಲ್ಕಾಯಿ ಚೆನ್ನಾಗಿ ಹೋಗ್ತದೆ ಅಂತ ಹೇಳಿ ಪಡಲ್ಕಾಯಿ ಮಾಡಿದ್ವಿ ಇನ್ನು ಬೇರೆ ಬೆಳೆಗಳಿದೆಯಲ್ಲ ಟೊಮೆಟೊ ಚೆಂಡು ಹಾಗಲಕಾಯಿ ಅದೆಲ್ಲ ಇನ್ನು ಮಾರ್ಚ್ ಅಲ್ಲಿ ಸೀಸನ್ ಟೊಮೆಟೊ ಹಾಕೊಂತೀವಿ ಇದು ವೆರೈಟಿ ಯಾವ ಸರ್ ಇದು ಪಡಲ್ಕಾಯಿ ಸರ್ ಇದು ಈಸ್ಟ್ ವೆಸ್ಟ್ ಅವರು ಈಸ್ಟ್ ವೆಸ್ಟ್ ಕೋಬಾಯಿ ಹಾ ಹೌದು ಸರ್ ಕೋಬಾಯಿ ಏನು ಬೆಳೆತ ಬೀಜಕ ರೇಟು ಸರ್ ಇದು ಒಂದು ಸರಿಯಾಗಿ ಜ್ಞಾಪಕ ಇಲ್ಲ ಬಟ್ ಒಂದು 700 ರೂಪಾಯಿ ಹಿಂಗೆ ಹಂಗ ಬಿಳಬಹುದು ಸರ್ ಒಂದು ಪ್ಯಾಕೆಟ್ 50 ಗ್ರಾಂ ಪ್ಯಾಕೆಟ್ ಹೌದು ಎಕರೆಗೆ ಎಷ್ಟು ಪ್ಯಾಕೆಟ್ ಬೇಕಾಗುತ್ತೆ ಎಕರೆಗೆ ನಾವು ಗುಣೋದ್ರ ಮೇಲೆ ಒಂದು ಐದು ಪ್ಯಾಕೆಟ್ ಇಂದ 10 ಪ್ಯಾಕೆಟ್ ತನಕ ಐದು ಆವರೇಜ್ ಆಗಿ ಒಂದು 5 ರಿಂದ 10 ಪ್ಯಾಕೆಟ್ ಹೌದು 10 ಪ್ಯಾಕೆಟ್ ಸರ್ ಪಡವಕಾಯಿ ಬೀಜ ನಾಟಿಕ್ ಮಾಡೋಕೆ ಮುಂಚೆ ಏನೇನು ಗೊಬ್ಬರ ಹಾಕ್ತೀರಾ ಡಿ ಎ ಪಿ ಹಾಕೊಂತೀವಿ ನಾರು ನರ್ ಹಾಕ್ಸ್ಕೊಂಡು ಆಮೇಲೆ ಡೈರೆಕ್ಟ್ ಮಾಡ್ಬೋದಲ್ಲ ಬೀಜ ಯಾಕೆ ಬೀಜ ಮಾಡಬಹುದು ಬಟ್ ಬೀಜ ಮೊಳಕೆ ಬಡೋದು ಹಿಂದೂ ಮುಂದೆ ಆಗ್ಬಿಡ್ತವಲ್ಲ ಅದರಿಂದ ಅದ್ರಿಂದ ನರ್ಸರಿ ಕೊಟ್ಬಿಟ್ರೆ ಒಂದು ಹದಿನೈದು ದಿನ ನೀರು ಸೇವ್ ಆಗ್ತದೆ ನಮ್ಗೆ ಕಷ್ಟನು ಕಡಿಮೆ ಆಗ್ತದಲ್ಲ ಅಂದ್ರೆ ನರ್ಸರಿ ನಾರಾಗ್ ಬಿಟ್ಟ ತನ್ನ ನಾಟಿ ಮಾಡಿದ್ರೆ ಯೂನಿಫಾರ್ಮ್ ಆಗಿ ಒಂದೇ ಲೆವೆಲ್ ಅಲ್ಲಿ ಬರುತ್ತೆ ಬರುತ್ತೆ ಇಲ್ಲಂದ್ರೆ ಡೈರೆಕ್ಟ್ ಬೀಜ ನಾಟಿ ಮಾಡಿದ್ರೆ ಅಂದ್ರೆ ಬೀಜ ನಾಟಿದ್ರೆ ಚೆನ್ನಾಗಿ ಬರ್ತದೆ ಬಟ್ ಊಣ ಒಂದು ಒಳಗಡೆ ಹೂಣ್ ಬಿಟ್ರೆ ಅದೊಂದು ಲೇಟ್ ಆಗಿ ಆಗಿಬಿಡ್ತದೆ ಇಲ್ಲ ನೀರ್ ಏನಾದ್ರೂ ಜಾಸ್ತಿ ಹೋದ್ರೆ ಕೊಳದ್ ಹೋಗ್ತದೆ ಇಲ್ಲ ನೀರ್ ಸರಿಯಾಗಿ ಬಂದಿಲ್ಲ ಅಂದ್ರೆ ಅದು ಬೀಜ ಬರಲ್ಲ ಈ ತರ ಆಗ್ಬಿಡ್ತದೆ ಸರ್ ಸರ್ ಇದು ಒಂದ್ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ ಸರ್ ಅಷ್ಟೇ ಒಂದು ಒಂದೂವರೆ ತಿಂಗಳಿಗೆಲ್ಲ ಸ್ಟಾರ್ಟ್ ಆಗಿಬಿಡ್ತದೆ ನಲವತ್ತೈದು ಐವತ್ತು ದಿನಕ್ಕೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಮತ್ತೆ ಬೆಳ್ಳಿ ಹೋದಂಗೆಲ್ಲ ಕಾಯಿ ಕೊಯ್ಕೊಂಡು ಹೋಗ್ತಾ ಇರ್ತದೆ ಮತ್ತೆ ಎಷ್ಟು ದಿನವರೆಗೂ ಇರುತ್ತೆ ಮಾಡ್ಕೊಂಡ್ರೆ ಒಂದು ಮೂರು ತಿಂಗಳಿಂದ ಆರು ತಿಂಗಳ ತನಕ ಮಾಡ್ಕೋಬಹುದು ಮೂರಿಂದ ಆರು ತಿಂಗಳವರೆಗೂ ಇರುತ್ತೆ ಕಟಿಂಗೇ ಮಾಡ್ಕೋಬಹುದು ಮೇಂಟೆನೆನ್ಸ್ ಮೇಲೆ ಮೇಂಟೆನೆನ್ಸ್ ಮೇಲೆ ಸರ್ ಒಂದು ಫಸ್ಟ್ ಇದು ಅವರೇಜ್ಗೆ ಎಷ್ಟು ಟನ್ ಬರುತ್ತೆ ಎಕರೆಗೆ ಇಳುವರಿ ಸರ್ ಇದು ಒಂದು ಕಾಲ್ ಎಕರೆ ಇದೆ ನಾವು ಐನೂರು ಜಿಯಿಂದ ಒಂದು ಮುಕ್ಕಾಲ್ ಟನ್ ತನಕ ಕೊಯ್ತಾ ಇದ್ವಿ ಅಂದ್ರೆ ಎಂಟು ದಿನಕ್ಕೆ ಒಂದ್ ಕೊಯ್ದ್ರೆ ಟನ್ ಮೇಲೆ ಆಗ್ತದೆ ಕಟಿಂಗ್ ಹಾಕ್ಬಿಡ್ತೀವಿ ನಾಲ್ಕು ದಿನ ಇಲ್ಲ ಐದು ದಿನ ಓಕೆ ಸರ್ ಸ್ವಲ್ಪ ಬೇಗ ಕಟ್ ಮಾಡ್ರೆ ಇರೋ ಬೇರೆ ಕಾಯಿಗಳಿಗೆಲ್ಲ ಸ್ವಲ್ಪ ಪಲವತ್ತ ಹೋಗ್ತದಲ್ಲ ಫುಡ್ ಸಪ್ಲೈ ಆಗುತ್ತೆ ಸ್ವಲ್ಪ ಬೇಗ ಬೇಗ ಕಟ್ ಮಾಡ್ಬಿಡ್ತಿವಿ ಅಂದ್ರೆ ನಾಲ್ಕೈದು ದಿನಕ್ಕೆ ಒಂದ್ಸಲ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಸರ್ ನಾವು ಬೆಂಗಳೂರು ಸಿಟಿ ಮಾರ್ಕೆಟ್ ಆಗ್ತಾ ಇದೆ ಸಿಟಿ ಮಾರ್ಕೆಟ್ ಆಗ್ತದೆ ಸಂಕ್ರಾಂತಿ ಹಬ್ಬ ಅದಕ್ಕೆ ಮುಂಚೆ ಮೂವತ್ತು ಮೂವತ್ತೈದು ಹಂಗೆಲ್ಲ ಹೋಯ್ತು ಬಟ್ ಇವಾಗ ಸಂಕ್ರಾಂತಿ ಹಬ್ಬ ಅಂದ್ರೆ ತಮಿಳುನಾಡವರು ಅವರು ಇವರು ಮಾರ್ಕೆಟಿಂಗ್ ಕಡಿಮೆ ಮಾಡ್ಬಿಟ್ಟು ಇವಾಗ ಡೌನ್ ಆಗ್ಬಿಟ್ಟಿದೆ ಒಂದ್ ಇಪ್ಪತ್ತು ರೂಪಾಯಿ ಹೋಗ್ತಾ ಇದೆ ಅವರೇಜ್ ನೆನ್ನೆ ಹೋಗಿತ್ತು ಒಂದ್ ರೂಪಾಯಿ ಹೋಯ್ತು ಅದೇ ಸರ್ ಲೋಕಲ್ ಮಾರ್ಕೆಟ್ ಎಲ್ಲ ಹೋಗಲ್ವಾ ಚಿನಾಸ್ಪುರ ಅಥವಾ ಕೋಲಾರ ಹೋಗ್ತದೆ ಬಟ್ ಇಲ್ಲೆಲ್ಲ ಅಷ್ಟೊಂದು ಬೇಕಾಗಿರಲ್ಲ ಹಾ ಹಾ ಕನ್ಸ ರಿಕ್ವೈರ್ಮೆಂಟ್ ಒಂದು ಮೂಟು ಹೋದ್ರೆ ಸರಾಗ್ತದೆ ಎರಡು ಮೂಟು ಹೋದ್ರೆ ಜಾಸ್ತಿ ಆಗ್ತದೆ ಕನ್ಸಂಪ್ಷನ್ ಕಡಿಮೆ ಇದೆ ರಿಕ್ವೈರ್ಮೆಂಟ್ ಕಡಿಮೆ ಇದೆ ಹೌದು ಬೆಂಗಳೂರು ಮಾರ್ಕೆಟ್ ಆದ್ರೆ ಹೋಗುತ್ತೆ ಎಷ್ಟು ಹೋಗುತ್ತೆ ನಾವು ಕಾಟನ್ ಹಾಕ್ತೀವಿ ಮಂಜುಶ್ರೀ ಕಾಟನ್ ಹ್ಞೂ ಕಾಟನ್ ಇಪ್ಪತ್ತು ರೂಪಾಯಿ ಇದೆ ಇಲ್ಲಿಂದ ಬಾಡಿಗೆ ಎಂಬ ಎಂಬತ್ತು ರೂಪಾಯಿ ತಗೊತಾರೆ ಬೆಂಗಳೂರಿಗೆ ಓಕೆ ಮತ್ತೆ ಅಲ್ಲಿ ಮಾರ್ಕೆಟ್ ಅಲ್ಲಿ ಕೆ ಜಿಗೆ ಕಾಟನ್ದು ಅಂತ ಹೇಳ್ಬಿಟ್ಟು ಒಂದು ಬಾಕ್ ಒಂದು ಕೆ ಜಿ ತೆಗೀತಾರೆ ಬ ಒಂದು ಕಾಟನ್ಗೆ ಒಂದು ಕೆಜಿ ಜಿ ಇನ್ ಕೆ ಜಿ ಲೆಸ್ ಮಾಡ್ತಾರೆ ಕಮಿಷನ್ ಹತ್ರನಾ ಇಲ್ಲ ಕಮಿಷನ್ ಮಾಮೂಲಿ ಸರ್ ಒಂದು ಬೆಳೆ ಒಂದ್ ಎಕರೆ ಪಡವಲಕಾಯಿ ಬೆಳೆ ನಾಟಿ ಮಾಡಕ್ಕೆ ಸ್ಟಾರ್ಟಿಂಗ್ ಎಂಡರ್ಗು ಎಷ್ಟು ಖರ್ಚು ಬರುತ್ತೆ ಸರ್ ಸ್ಟಾರ್ಟಿಂಗ್ ಇಂದ ಎಂಡು ಅಂದ್ರೆ ಇವಾಗ ಒಂದು ಐವತ್ ಸಾವಿರ ಖರ್ಚು ಮಾಡಿಕೊಂಡ್ರೆ ಶಾಂಪ ಕಟಿಂಗ್ ಶುರು ಆಗ್ಬಿಡ್ತದೆ ಆಮೇಲೆ ಒಂದ್ ಲಕ್ಷ ರೂಪಾಯಿ ತನಕ ಬೇಕಾಗ್ತದೆ ಒಂದು ಒಂದೂವರೆ ಲಕ್ಷ ಇದ್ರೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ಮಾಡ್ಕೊಬಹುದು ಚೆನ್ನಾಗಿ ಮಾಡಿದ್ರೂ ಒಂದೂವರೆ ಲಕ್ಷ ಆಗ್ತದೆ ಅಷ್ಟೇ ಓಕೆ ಕಾಯಿ ಕೀಳ್ತೀವಲ್ಲ ಕಾಯಿ ಕಿತ್ತ ಮೇಲೆ ಒಂದ್ಸತಿ ಗೊಬ್ಬರ ಹಾಕ್ಬೇಕು ಒಂದ್ಸತಿ ಮುದ್ದು ಹೊಯ್ಬೇಕು ಅಂದ್ರೆ ಟ್ರಿಪಲ್ ಬಿಟ್ಕೊಳುದು ಯಾವ ತರ ಗೊಬ್ಬರ ಇಲ್ಲಿ ಡಬಲ್ ಡ್ರಿಪ್ ಹಾಕ್ಸಿದೀನಿ ಡ್ರಿಪ್ ಮಾಮೂಲಿ ಡ್ರಿಪ್ ಗೊಬ್ಬರ ಸರ್ ನೀರ್ ಇಲ್ಲಿ ಬರ್ತದೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿಂದ ಈ ಸೋಳೆಲ್ಲ ಇದೆಲ್ಲ ತೇವಾಗ್ತದೆ ಈ ಬೆಡ್ ಒಳಗಡೆನೂ ಒಂದ್ ಡ್ರಿಪ್ ಇದೆ ಐತೆ ಅಂದ್ರೆ ಇವಾಗ ಬಳ್ಳಿ ಚಪ್ಪರ್ ಕರ್ಗು ಅಳೋ ತನಕ ಒಂದೇ ಡ್ರಿಪ್ ಅಲ್ಲಿ ಹೋಗ್ತಾ ಇತ್ತು ನೀರು ಇವಾಗ ಎರಡು ಡ್ರಿಪ್ಗು ಕನೆಕ್ಷನ್ ಕೊಟ್ಬಿಟ್ಟಿದ್ವಿ ಕನೆಕ್ಷನ್ ಕೊಟ್ರೆ ಇಲ್ಲಿಂದ ಇದು ಎಲ್ಲ ತೇವಾಗ್ತದೆ ಆಗ್ತದೆ ನಾವು ಒಂದ್ಸತಿ ಗೊಬ್ಬರ ಮಾಮೂಲಿ ಡ್ರಿಪ್ ಗೊಬ್ಬರ ಬಿಟ್ರೆ ಡ್ರಿಪ್ ಅಲ್ಲೇ ಬಿಡ್ತೀವಿ ಈ ಇಪ್ಪತ್ ಇಪ್ಪತ್ತು ಹದ್ಮೂರು ಈ ತರದ ಹಾಕ್ಬೇಕಂದ್ರೆ ಇಲ್ಲಿ ಹಾಕ್ಬಿಡ್ತೀವಿ ಡ್ರಿಪ್ ಅಲ್ಲಿ ನೀರ್ ಬಿಟ್ರೆ ಇತ್ತೆ ಹಾಕೊಂಡು ನೋಡಿ ಇಲ್ಲೆಲ್ಲ ಮೊನ್ನೆ ಹಾಕಿದ್ವಿ ನೋಡಿ ಡ್ರಿಪ್ ಈ ಗೊಬ್ಬರ ಅದೆಲ್ಲ ಕರ್ಕಿಟ್ಟು ಇದೆ

ಮತ್ತೆ ಡ್ರಿಪ್ ಅಲ್ಲಿ ಈ ತರ್ಟಿ ಜೀರೋ ಪಾಯಿಂಟ್ ಫೈವ್ ಬೂಸ್ಟ್ ಎಸ್ ಓಪಿ ಆ ತರ ಏನು ಕೊಡಲ್ಲ ಸರ್ ಸರ್ ಕೊಡ್ತೀವಿ ಸರ್ ಅಂದ್ರೆ ಇವಾಗ ಬೂಸ್ಟ್ ಕೊಡೋ ಅವಶ್ಯಕತೆ ಏನಿಲ್ಲ ಅಲ್ಲ ಸೈಜ್ ಅಂದ್ರೆ ಚೆನ್ನಾಗಿದೆ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ ಬಟ್ ಬೂಸ್ಟ್ ಎಲ್ಲ ಕೊಟ್ರೆ ಇದು ಗಿಡ ಬೇಗ ಎಲ್ಲ ಆಗ್ಬಿಡ್ತದೆ ಹ್ಮ್ ಹ್ಮ್ ಅದಕ್ಕೆ ಬೂಸ್ಟ್ ಪ್ರಮಾಣ ಕಡಿಮೆ ಮಾಡ್ಕೊಂಡು ಹ್ಮ್ ಹ್ಮ್ ಅಂತದೇ ರಸಗೊಬ್ಬರಗಳೇ ಸ್ವಲ್ಪ ಸರ್ ಮಾರ್ಕೆಟ್ ಅಲ್ಲಿ ಪಡವಲ್ಕಾಯಿ ಯಾವ ತರ ಇದ್ರೆ ನಮಗೆ ಒಳ್ಳೆ ರೇಟ್ ಹೋಗುತ್ತೆ

ಈ ಮೊದಲು ಒಳಗಡೆಗೆ ಇಟ್ಕೊಂಡು ಬಕೆಟ್ ಬುಕೆಟೇ ತುಂಬಿಸಿ ತ ತಗೊಂಡ್ಬಂದು ಹಂಗೆ ಕಾಟನ್ಗೆ ಹಾಕ್ತೀವಿ ಅದರಿಂದ ನೀಟಾಗಿ ಹೋಗ್ತದೆ ಮಾರ್ಕೆಟಲ್ಲಿ ಕಿತ್ತು ಮೂಟೆಗೆ ಹಾಕಿ ಇದೆಲ್ಲ ಇದು ಬಿಟ್ರೆ ಬಿಟ್ಟರೆ ಒಂಥರ ಶೇಡಾಗಿ ಬಿಡ್ತದೆ ಹೌದು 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 ಸರ್ ನಿಮ್ಮ ಪ್ರಕಾರ ನಿಮ್ಮ ಅನುಭವ ಪ್ರಕಾರ ಪಡವಲಕಾಯಿ ಬೆಳೆ ಲಾಭದಾಯಕನ ನೆಕ್ಸ್ಟನ ಇಲ್ಲ ಲಾಭದಾಯಕನೇ ಸರ್ ಹ್ಞೂ ಹೌದು ಸರ್ ಹೆಚ್ಚು ಲೇಬರು ಜಾಸ್ತಿ ನಡೆಸೋಲ್ಲ ನಾವು ಸ್ವತ್ತದವ್ರೆ ಒಂದ್ ಮೂರ್ ಜನ ನಾಲ್ಕ್ ಜನ ಇದ್ದರೂ ಸಾಕು ಆರಾಮಾಗಿ ಒಂದ್ ಟಂದ್ಕಾಯಿ ಕೀಳ್ಬೋದು ಒಂದ್ ನಾಲ್ಕ್ ಜನ ಇದ್ರೆ ಒಂದ್ ತಂದ್ಕಾಯಿ ಆರಾಮಾಗಿ ಕೀಳ್ಬೋದು ಉಂಡೆ ಅಲ್ಲದೆ ಟೊಮಟೊಗೆ ಆಲೂಗಡ್ಡೆ ಕಂಪೇರ್ ಮಾಡಿದ್ರೆ ಇದು ಪರವಾಗಿಲ್ಲ ಆ ಬಂಡವಾಳನು ಕಡಿಮೆ ಮತ್ತೆ ಲೇಬರ್ ಲೇಬರ್ ರಿಕ್ವೈರ್ಮೆಂಟ್ ಕಡಿಮೆ ಇದೆ ಕಡಿಮೆ ಇದೆ ಸೊ ಬೇರೆ ರೈತಗೂ ಸಜೆಸ್ಟ್ ಮಾಡ್ತೀರಾ ಮಾಡಬಹುದು ಅಂತ ಇಲ್ಲ ಮಾಡ್ಬೋದು ಖಂಡಿತ ಚಳಿಗಾಲದಲ್ಲಿ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಇಳ್ಳು ಬರ್ತದೆ ಬಟ್ ಇದು ಮಾರ್ಕೆಟ್ ಅಲ್ಲಿ ಕಡಿಮೆ ಸಿಟಿ ಲೆವೆಲ್ ಮಾರ್ಕೆಟ್ ಹೋದ್ರೆ ಬೆಂಗಳೂರು ಸಿಟಿ ಮೆಡ್ರಾಸ್ ಮೆಡ್ರಾಸ್ ಕೋಲಾರ ಚಿಕ್ಕಬಳ್ಳಾಪುರ ಎಲ್ಲ ಸ್ವಲ್ಪ ರೇಟ್ ರೇಟ್ನೇ ಇದು ಸರ್ ಮಾರ್ಕೆಟ್ ಅಲ್ಲಿ ಎಷ್ಟು ರೇಟ್ ಹೋಗ್ಬೇಕು ನಿಮಗೆ ರೈತರಿಗೆ ಹಾಕಿರೋ ಬಂಡವಾಳ ಬರ್ಬೇಕಂದ್ರೆ ಇಪ್ಪತ್ತು ರೂಪಾಯಿ ಬಿಡಿದ್ರೆ ಇಪ್ಪತ್ತು ರೂಪಾಯಿ ಮೇಲೂ ಹೋಗ್ತಾ ಇದ್ರೆ ಪರವಾಗಿಲ್ಲ ಬೇತ್ರ ಏನಂತಾ ಸ್ಟೋರ್ ವರ್ಕೌಟ್ एवरेज ಒಂದು 20 30 ಇರ್ರೆ ಒಂದು ಸ್ವಲ್ಪ ವರ್ಕೌಟ್ ಆಗ್ತದೆ 20 ರೂಪಾಯಿ ಒಳಗಡೆ ಆದರೆ ಏನು ವರ್ಕೌಟ್ ಆಗಲ್ಲ ಅಂದ್ರೆ ಇದಕ್ಕೆ ಪ್ರೋಗ್ರಾಮ್ಸ್ ಅಥವಾ ಅಪ್ಪಗಳೇನ ಇದ್ರೆ ಮಾತ್ರ ಹೋಗುತ್ತೆ ಅಥವಾ ವರ್ಷ ಪೂರ್ತಿ ಹೋಗುತ್ತಾ ವರ್ಷ ಪೂರ್ತಿ ಹೋಗತದೆ ನಾನು ಅಪ್ಪಗಳ ಟೈಮ್ ಅಲ್ಲಿ ಹೋಗಲ್ಲ ಹೋಗ ರೆಡ್ ಕಾರ್ಮೆ ಆಗಿಬಿಡುತ್ತೆ ಇಲ್ಲ ಅಂದ್ರೆ ವರ್ಷ ಪೂರ್ತಿ ನಡೆಯುತ್ತೆ ಆ ವರ್ಷ ಪೂರ್ತಿ ನಡೆಯುತ್ತೆ ಸರ್ ಬೇರೆ ರೈತರಿಗೂ ಮಾಡಕ್ಕೆ ಸಜೆಸ್ಟ್ ಮಾಡ್ತಾರೆ ಮಾಡ್ತೇನೆ ಯಾಕಂದ್ರೆ ಸುಮಾರು ಜನ ಪಡವಲ್ಕಾಯಿ ಬೆಳೆ ಬಗ್ಗೆ ಗೊತ್ತಿಲ್ಲ ನಾವು ನೋಡ್ದಂಗೆ ಬರೀ ಹಾಗಲಕಾಯಿ ಸೌತೆಕಾಯಿ ಹೀರೆಕಾಯಿ ಮತ್ತೆ ಈ ತರ ಬೆಳೆ ಬೀನ್ಸು ಚಿಲ್ಲಿ ಇದನ್ನೇ ಮಾಡಿರೋದನ್ನೇ ಮಾಡ್ತಾರೆ ಪಡವಲ್ಕಾಯಿ ತುಂಬಾ ಕಡಿಮೆ ಇದೆ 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 ಬಟ್ ಕಡಿಮೆ ಅಂತವ್ರು ಇಂಥ ಬೆಳೆನ ಮಾಡಿ ಮಾಡಬಹುದು ಅಂತ ನಂದು ಹೇಳ್ಬೋದಲ್ಲ ಅಮಗಳ ಸಂರೈತ್ರ ಎಲ್ಲ ಮಾಡ್ಕೋಬಹುದು ಅದೇ ಸರ್ ಮತ್ತೆ ಹೌದು ಸರ್ ಪಡವಲಕಾಯಿ ಬೆಳೆಯಲ್ಲೇ ನಿಮ್ಮ ಗಮನಕ್ಕೆ ಬಂದಂಗೆ ರೋಗಗಳು ಮತ್ತೆ ಕೀಟಗಳು ಕೀಟಗಳು ಅಂದ್ರೆ ಇದಕ್ಕೆ ಏನು ಮಾಡ್ಕೊಂಡ್ಬಂದ್ರೆ ಈ ಗಿಡ ಬೆಳಿತೀವಲ್ಲ ಹಸುರ್ ಬೂಜಿ ಜಾಸ್ತಿ ಬೀಳ್ತು ವೈಟ್ ವೈಟ್ ಗ್ರೀನ್ ಪ್ಲೈಸ್ ಅಲ್ಲಲ್ಲ ಗ್ರೀನು ಗ್ರೀನ್ ಅಪರ್ಸ್ ಹೌದು ಸರ್ ಹ್ಞೂ ಸ್ವಲ್ಪ ಮುದ್ದು ಬಂದ್ರೆ ಆಮೇಲೆ ಪಿಂದಿ ಶುರುವಾದ್ರೆ ಆಮೇಲೆ ಬೂಜಿಗೆ ಒಂದು ಅನ್ಸತಿ ಮುದ್ದು ಎಷ್ಟು ಇದ್ದಾರೆ ಹ್ಞೂ ಔಷಧಿ ಸ್ಪ್ರೇ ಮಾಡ್ತೀರಾ ಸರ್ ಒಂದು ಏಟ್ ಡೇಸ್ ಟೆನ್ ಡೇಸು ಟೆಂಟರಿಂದ ದಿನಕ್ಕೊಂದ್ಸಲ ಔಷಧಿ ಕಂಪಲ್ಸರಿ ಸ್ಪ್ರೇ ಮಾಡಿಸ್ಬೇಕಂತ ಸ್ಪ್ರೇ ಮಾಡ್ತೀನಿ